ತಪಸ್ಸಿಗೆ ಕೂತಾಗ ಏನು ಉಸಿರಾಡ್ತಿದ್ಯೋ ನಿಲ್ಸು ಅಂತ ಹೇಳ್ತಾರೆ. ಅವಾಗ ನಿಂತು ತಪಸ್ಸಿಗೆ ಕೂತ್ಕೊಂತಾರೆ. ನಿಂತು ತಪಸ್ಸಿಗೆ ಕೂತ್ಕೊಂಡಾಗ ಮಾಡುವಂಥದ್ದು ತಪಸ್ಸು. ನಾನು ಪಡ್ಕೊಂಡೆ, ಅವರು ಇದರಿಂದ ಆಶೀರ್ವಾದ ನಾನು ಪಡ್ಕೊಂಡೆ, ನೀವು ಪಡ್ಕೊಂತೀರಾ, ಇನ್ನು ಮುಂದೆ ಬರೋರು ಪಡ್ಕೊಂತಾರೆ. ಯಾರು ಬಂದು ಬಂದ್ರು ಅವ್ರಿಗೆ ಸಿಗುತ್ತೆ. ಇದಕ್ಕೆ ಸತ್ಯ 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 ಅಂತ ಸತ್ಯ ಮಾಡಿದಾರೆ ಅವರು.
ಇನ್ನ ಕೆಲವಷ್ಟು ವಿಷಯಗಳನ್ನ ನೀವ್ ಹೇಳೋದು ಈಗ ಅದು ಮೈವಲ್ಲಿನಲ್ಲಿ ದಾಖಲೆಗಳಿದೆ, ಅದನ್ನ ಬಂದು ಚೆಕ್ ಮಾಡಿ ಅಂತ ಹೇಳ್ತಾರೆ.
ಇನ್ನೊಂದು ಸಾಕ್ಷಿ ಹೇಳ್ತೀನಿ. ಈಗ ಮಗು ಹುಟ್ಟುತ್ತೆ, ಹುಟ್ಟಿದ ತಕ್ಷಣ ಫಸ್ಟ್ ಆಹಾರ ಏನು?
ಹಾಲು.
ಹಾಲು. ಉಸಿರಾಟ ಹೊಡೆದ್ರೆ ಹಾಲು ಬರುತ್ತೆ ಸರ್. ಉಸಿರಾಟನೇ ಫಸ್ಟ್ ಆಹಾರ. ಉಸಿರಾಟ ಫಸ್ಟ್ ಬಂತು, ಅದಾದ್ಮೇಲೆ ಹಾಲು. ಅದಾದ್ಮೇಲೆ ಸ್ವಲ್ಪ ದೊಡ್ಡದಾದ ತಕ್ಷಣ ಏನ್ ಮಾಡ್ತೀವಿ, ಅನ್ನನ ಗಂಜಿ ಮಾಡಿ ಸ್ವಲ್ಪ ಈಚೆ ಬಿಟ್ಟು ತಿನ್ನಿಸ್ತೀವಿ, ಗಂಜಿ ಮಾಡಿ ಕುಡಿಸ್ತೀವಿ. ಅದಾಯ್ತು, ಜೀರ್ಣ ಆಯ್ತು. ಅದಾದ್ಮೇಲೆ ಏನ್ ಮಾಡ್ತೀವಿ, ಸ್ವಲ್ಪ ಗಟ್ಟಿ ಪದಾರ್ಥ, ಚಪಾತಿನೋ ಮುದ್ದೆನೋ ದೋಸೆನೋ ಈ ರೀತಿ ತಿನ್ನಿಸ್ತೀವಿ. ಅದಾದ್ಮೇಲೆ ನಾನ್ ವೆಜ್ ತಿನ್ನಿಸ್ತೀವಿ, ಹೌದ್ ತಾನೆ? ಅದು ಯಾಕಂದ್ರೆ ಇದು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನ್ ವೆಜ್ ಅವಾಗ ಸ್ವಲ್ಪ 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 ಚಿಕ್ಕ ಚಿಕ್ಕದು ಕೊಡ್ತೀವಿ, ಎಳೆ ಚರ್ಮ ಅಂತ ಹೇಳ್ಬಿಟ್ಟು ಕೊಡ್ತೀವಿ. ಅದಾದ್ಮೇಲೆ ಬೆಳ್ಕೊಂತು. ಅದಾದ್ಮೇಲೆ ಅವನು ಅದಾದ್ಮೇಲೆ ಎಣ್ಣೆ ಗಿಣ್ಣೆ ಅದೇನು ಮಾಡ್ಕೊಂತ ಮಾಡ್ಕೊಂತ ಅದು ಬೇಡ, ಅದಾಯ್ತು. ಅದೇ ಒಂದು ಗುರುಕುಲಕ್ಕೆ ನಾವು ಹೋಗ್ತೀವಿ, ಏನ್ ಕೊಡಿ ಗುರುಕುಲಕ್ಕೆ ಹೋದಾಗ ಗುರುಕುಲಕ್ಕೆ ಕೇಳ್ತಾರೆ, ಏನಪ್ಪಾ ಇದು ಇದು ಆಯ್ತಾ ಅಂತ ಕೇಳ್ತಾರೆ. ಹೌದು ಸ್ವಾಮಿ, ಯಾಕಂದ್ರೆ ಅಲ್ಲಿ ನಾವು ಒಪ್ಕೊಳ್ಳೇಬೇಕು. ಹೌದು ಹೌದು ಸ್ವಾಮಿ ಐತೆ. ಏನಾದ್ರು ಇದೈತಾ ಅಂತ ಕೇಳ್ತಾರೆ. ಹೌದು ಸ್ವಾಮಿ. ಹಂಗಾರೆ ಇದನ್ನ ಬಿಟ್ಬಿಡು. ಸರಿ, ಬಿಟ್ಟಾಯ್ತು. ಇದು ಇದನ್ನು ಬಿಟ್ಬಿಡು, ಆಮೇಲೆ ಎಣ್ಣೆಯನ್ನು ಬಿಟ್ಬಿಡು, ಮೂರನ್ನು ಬಿಟ್ಟಾಯ್ತು. ಬಿಟ್ಬಿಟ್ಟು ಆಮೇಲೆ ಅವ್ರ ಜೊತೆನಲ್ಲೇ ಇದ್ವಿ ಅಂದ್ರೆ, ಅವ್ರ ಜೊತೆನಲ್ಲೇ ಇದ್ವಿ ಅಂದ್ರೆ ಒಂದ್ ಸ್ವಲ್ಪ ನಂಬಿಕೆ ಬರ್ತಲ್ಲ, ಪರವಾಗಿಲ್ವಲ್ಲ, ಶಿಷ್ಯನಾಗಿ ಸೇರ್ಬೇಕು ಅಂತ ಇಷ್ಟ ಬಂದಿದ್ದಾನೆ, ಇದು ಮೂರನ್ನು ಬಿಡಕ್ಕಾಲ ಬಿಟ್ಟಿದಾನಲ್ಲ ಅಂತ ಹೇಳ್ಬಿಟ್ಟು ನಂಬಿಕೆ ಬರುತ್ತೆ. ಅವಾಗ ಹತ್ರ ಕರೀತಾರೆ, ಬಾ ಅಂತ. ಅವಾಗ ಸ್ವಲ್ಪ ಮಾತಾಡಕ್ಕೆ ಶುರು ಮಾಡ್ತಾರೆ. ಅವಾಗ ಮಾತಾಡ್ತಾ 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 ಅವಾಗ ಏನು ಕಲ್ಸ್ಬೇಕು ಕಲ್ಸ್ಕೊಂತ ಕಲ್ಸ್ಕೊಂತ ಅವಾಗ ಸ್ವಲ್ಪ ಕಾಲಾವಕಾಶ ಆದಾಗ ಏನಾಗುತ್ತೆ, ನೀನು ನಾನ್ ವೆಜ್ ತಿಂತೀಯಲ್ಲ ಇದನ್ನು ಬಿಟ್ಟು. ಸರಿ ಸ್ವಾಮಿ, ಅದನ್ನು ಬಿಟ್ಟಾಯ್ತು. ಅದನ್ನು ಬಿಟ್ಟು ಅವಾಗ ಬಿಟ್ಟಿದ್ರೆ ನಂಬಿಕೆ ಬಂತು ಗುರುಗಳಿಗೆ, ಬಿಟ್ಟಾಯ್ತು ಬರೀ ಅಂತ. ಅವಾಗ ನಾನ್ ವೆಜ್ ಬಿಟ್ಟಾಗ ಇನ್ನೂ ಹತ್ರ, ಅಲ್ಲೇ ನಾನು ಹೇಳಿದ್ ಬಿಟ್ಬಿಟ್ರಲ್ಲ ಬಾ ಇಲ್ಲ ಅಂತ ಅವಾಗ ಮತ್ತೆ ಕೊಡ್ತಾರೆ. ನಾನ್ ವೆಜ್ ಬಿಟ್ಟಾಗ ಸರಿ ನಾನ್ ವೆಜ್ ಬಿಟ್ಟಾಯ್ತು, ಹೆಂಗಾಯ್ತು ಕೆಲಸ ಮಾಡು, ಈ ಗಟ್ಟಿ ಪದಾರ್ಥ ಅಂತ ತಿಂತಿದ್ಯಲ್ಲ, ಈ ಗಟ್ಟಿ ಜೀರ್ಣ ಆಗದೆ ಇರುವಂಥದ್ದು, ಸದಾ ಜೀರ್ಣ ಆಗದೆ ಇರುವಂಥದ್ದು, ರೊಟ್ಟಿ ಚಪಾತಿ ಮುದ್ದೆ ಇದೆಯಲ್ಲ ಅದನ್ನ ಬಿಟ್ಬಿಡು, ಬರೀ ಲೈಟ್ ಫುಡ್ ಅನ್ನ ಸಾಂಬಾರು ಈ ರೀತಿ ತಿನ್ನು. ಸರಿ ಸ್ವಾಮಿ ಆಯ್ತು. ಅದರಲ್ಲೂ ಗೆದ್ಬಿಟ್ಟು ಅದಾದ್ಮೇಲೆ ಸರಿ ನಿನ್ ಕೆಲಸ ಮಾಡು, ಅನ್ನ ಸಾಂಬಾರು ಇದೆಯಲ್ಲ ಬಿಟ್ಬಿಡು, ಬರೀ ಇದನ್ನ ಹಣ್ಣು ಹಂಪಲು ಹಾಲು ಕುಡ್ಕೊಂಡಿರು, ತರಕಾರಿ ತಿನ್ಕೊಂಡಿರು. ಸರಿ ಸ್ವಾಮಿ, ಹಂಗಾರೆ ತರಕಾರಿ ತಿನ್ಕೊಂಡು ಬರೀ ಹಣ್ಣು ಹಂಪಲು ತಿನ್ಕೊಂಡು ಹಾಲು ಇಟ್ಕೊಂಡಿರ್ತಾರೆ. ಅದಾದ್ಮೇಲೆ ಅದ ಮೇಲೂ ನಂಬಿಕೆ ಬಂದು ಹಂಗಾರೆ ಇನ್ನೂ ಸ್ವಲ್ಪ ಜಾಸ್ತಿ ಅವ್ರ ಮೇಲೆ ಇದು ಬಂದರೆ ಕೆಲಸ ಮಾಡು, ಹಣ್ಣು ಹಂಪಲು ಬಿಟ್ಬಿಡು, ತರಕಾರಿ ಬಿಟ್ಬಿಡು, ಬರೀ ಹಾಲು ನೀರು ಉಸಿರಾಡ್ಕೊಂಡಿರು. ಸರಿ ಸ್ವಾಮಿ ಉಸಿರಾಡ್ಕೊಂಡು. ಅವಾಗ ಅದು ನಂಬಿಕೆ ಬಂದು ಅದು ಇದು ಇಮಿಡಿಯೇಟ್ ಅಲ್ಲ, ಪ್ರೋಸೆಸ್ ಇದು, ಸುಮಾರು ವರ್ಷ ಪ್ರೋಸೆಸ್ ಇದು.
ಹ್ಮ್
ಪ್ರೋಸೆಸ್ ಆದ್ಮೇಲೆ ಆಮೇಲೆ ಆಮೇಲೆ ಒಂದೊಂದು 6-6 ತಿಂಗಳು, ಒಂದೊಂದು ವರ್ಷ ಎಲ್ಲ ಅದ್ಮೇಲೆ ಪರೀಕ್ಷೆ ಮಾಡಿ ಸುಮ್ಮನೆ ನನ್ಗೆ ಹೇಳ್ತೀನಿ.
ಹ್ಮ್
ಇಷ್ಟೆಲ್ಲ ಪ್ರೋಸೆಸ್ ಮಾಡ್ಕೊಂತ ಬಂದಾಗ ಅದನ್ನೂ ಆಶ್ಚರ್ಯ ಆಗುತ್ತೆ, ಪರವಾಗಿಲ್ಲ ಸ್ಪೀಡ್ ಆಗಿದ್ದಾನೆ ನನ್ನ ಶಿಷ್ಯ ಅಂತ ಏನ್ ಮಾಡ್ತಾರೆ, ಕೆಲಸ ಮಾಡು, ಅದು ಇದನ್ನ ಬಿಟ್ಬಿಡು, ಹಣ್ಣು ಹಂಪ್ಲ ಎಲ್ಲ ಬಿಟ್ಬಿಡು, ಬರೀ ಹಾಲು ನೀರು ಇರು ಅಂತ ಹೇಳ್ತಾರೆ. ಸರಿ ಸ್ವಾಮಿ. ಅವಾಗ ಅದನ್ನು ಪ್ರೋಸೆಸ್ ಆಗುತ್ತೆ. ಅವಾಗ ನಂಬಿಕೆ ಬಂದಾಗ ಹಾಲನ್ನು ಬಿಟ್ಬಿಡು, ಬರೀ ನೀರು ಉಸಿರಾಟದಲ್ಲಿ.
ಹ್ಮ್
ಸರಿ ಆಯ್ತು. ಅವಾಗ ನೀರು ಉಸಿರಾಟದ, ಅವಾಗ ಇನ್ನು ಅದಕ್ಕೂ ಒಂದು ಟೈಮ್ ಬರುತ್ತೆ, ನೀರನ್ನು ಬಿಟ್ಬಿಡು, ಬರೀ ಉಸಿರಾಟದಲ್ಲಿ.
ಹ್ಮ್ ಹ್ಮ್
ಸರಿ ಸ್ವಾಮಿ, ಉಸಿರಾಟ. ಯಾಕೆಂತಂದ್ರೆ ಗುರು ಮೇಲೆ ನಂಬಿಕೆ ಬಂದ್ಬಿಟ್ಟಿದೆ, ಶಿಷ್ಯನಿಗೂ ನಂಬಿಕೆ ಬಂದ್ಬಿಟ್ಟಿದೆ, ಶಿಷ್ಯನ ಮೇಲೆ ಗುರುಗೂ ನಂಬಿಕೆ ಬಂದ್ಬಿಟ್ಟಿದೆ.
ಹ್ಮ್
ಇವರಿಬ್ರು ಹಿಂಗೆ ನಡೀತಾ ಇದೆ, ಇಷ್ಟೊಂದು ನಡೀತಿದೆ. ನಡ್ಕೊಂಡಾಗ ಹಂಗಾರೆ ಒಂದು ಕೆಲಸ ಮಾಡು, ಇನ್ಮೇಲೆ ನೀರನ್ನು ಬಿಟ್ಬಿಡು, ಬರೀ ಉಸಿರಾಟದಲ್ಲಿ ಇರು.
ಹ್ಮ್
ಸರಿ ಸ್ವಾಮಿ ಇರ್ತೀನಿ. ಸರಿ, ಉಸಿರಾಟದಲ್ಲಿ ಇರ್ತಾರೆ, ಉಸಿರಾಟದಲ್ಲಿ ಇರ್ತಾರೆ. ಅವಾಗ ನಂಬಿಕೆ ಬರುತ್ತೆ.
ಹ್ಮ್
ಅವಾಗ ಒಂದು ಪರೀಕ್ಷೆ ಇಡ್ತಾರೆ. ಪರೀಕ್ಷೆ ಏನು ಅಂತ ಹೇಳ್ತೀನಿ. ಆ ಪರೀಕ್ಷೆನಲ್ಲೇ ಗೆದ್ಬಿಟ್ರು ಅಂತಂದ್ರೆ ಅವಾಗ ಉಪದೇಶ ಅವಾಗ ನಡೆಯುತ್ತೆ.
ಹ್ಮ್
ಉಪದೇಶ ಮಂತ್ರ ಉಪದೇಶ, ಮಂತ್ರೋಪದೇಶ ನಡೆಯುತ್ತೆ.
ಹ್ಮ್
ಅವಾಗ ಒಂದು ಮಂತ್ರ ಕೊಟ್ಟು ಕುತ್ಕೋ ಅಂತ ತಪಸ್ಸಿಗೆ ಕೂರಿಸ್ತಾರೆ.
ಹ್ಮ್ ಓಕೆ.
ತಪಸ್ಸಿಗೆ ಕೂತಾಗ ಏನು ಉಸಿರಾಡ್ತಿದೆಯೋ ನಿಲ್ಸು ಅಂತ ಹೇಳ್ತಾರೆ.
ಹ್ಮ್
ಅವಾಗ ನಿಂತು ತಪಸ್ಸಿಗೆ ಕೂತ್ತಾರೆ.
ಹ್ಮ್
ನಿಂತು ತಪಸ್ಸಿಗೆ ಕೂತ್ಕೊಂಡಾಗ ಮಾಡುವಂಥದ್ದು ತಪಸ್ಸು.
ಹ್ಮ್ ಹ್ಮ್
ಇದು ನಡೆಯುತ್ತಲ್ಲ, ಇದು ತಪಸ್ಸಲ್ಲಿ ಇರ್ಬೇಕಾದ್ರೆ ಇದೆಲ್ಲದೂ ಬೇಕಾಗಲ್ಲ.
ಹ್ಮ್
ಇದು ಒಬ್ಬ ಒಂದು ಜ್ಞಾನಿದು ಸ್ಟೇಜ್ ಇದು.
ಹ್ಮ್
ತಪಸ್ಸಲ್ಲಿ ನಿಂತ್ಕೊಂಡು ಉಸಿರು ನಿಂತ್ಕೊಂಡು ನಿಂತ್ಕೊಂತಲ್ಲ, ಇದು ಜ್ಞಾನಿ. ಆಮೇಲೆ ಆದ್ರೆ ಈ ಭೂಮಿಗೆ ಬರ್ತಾರೆ.
ಹ್ಮ್
ಈ ಭೂಮಿಗೆ ಬಂದ ತಕ್ಷಣ ಊಟ ಎಲ್ಲದೂ ಬೇಕಾಗುತ್ತೆ. ಅವಾಗ ಊಟ ಮಾಡ್ಕೋಬೋದು ಅವರಿಗೆ. ಅವಾಗ ನಾವು ಊಟ ಅಂತ ಮಾಡೋ ಪ್ರಯೋಜನ ಇರುತ್ತೆ, ಉಸಿರಾಟ ಅನ್ನೋ ಪ್ರಯೋಜನ ಇರುತ್ತೆ. ತಪಸ್ಸಲ್ಲಿ ಗೆದ್ಕೊಂಡ್ಬಿಟ್ರೆ 6 ತಿಂಗಳು ವರ್ಷ ಇರುತ್ತೆ, ಅವಾಗ ಊಟ ಮಾಡ್ಕೋಬೋದು. ಅದು ಅದಾದ್ಮೇಲೆ ಊಟ ಬಿಡೋದು ಅದಾದ್ಮೇಲೆ.
ಹ್ಮ್
ಆದ್ರೆ ಏನು ಉಸಿರು ನಿಂತು ನಿಲ್ಲೋ ಅಂತ ಸ್ಟೇಜ್ ಇರುತ್ತಲ್ಲ, ನಿಂತು ತಪಸ್ ಮಾಡೋ ಅಂತ ಇರುತ್ತಲ್ವ, ಅದು ಜ್ಞಾನಿಗಳ ಸ್ಟೇಜ್ ಆಯ್ತಾ.
ಹ್ಮ್ ಹ್ಮ್
ಬಂದ್ರೆ ಈ ಭೂಮಿಗೆ ಬಂದ ತಕ್ಷಣ ಉಸಿರಾಟ ಆಡ್ತಾರೆ, ನೀರು ಕುಡಿತಾರೆ, ಎಲ್ಲ ಮಾಡ್ತಿರ್ತಾರೆ, ಊಟ ಮಾಡ್ತಿರ್ತಾರೆ. ಆದ್ರೆ ಈ ಭೂಮಿನಲ್ಲಿ ಬಂದ್ರು ಊಟ, ನಿದ್ರೆ, ಗಾಳಿ ಯಾರು ಆಡ್ದಂಗೆ ಇರ್ತಾರೋ, ಉಸಿರಾಟ ಇಲ್ದಂಗೆ, ಊಟ ಇಲ್ದಂಗೆ, ನಿದ್ರೆ ಇಲ್ದಂಗೆ ಇರ್ತಾರೋ ಅವರು ತಪಸ್ಸಲ್ಲಿ ಧ್ಯಾನದಲ್ಲಿ ಇದ್ದ ತಪಸ್ಸಲ್ಲಿದ್ದಾಗ ಉಸಿರಾಟ ನಿಲ್ಲದಲ್ಲ.
ಹ್ಮ್ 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 ಹ್ಮ್
ಈಗ ನಾರ್ಮಲ್ ಆಗಿ ಇರ್ಬೇಕಾದ್ರೂ ಊಟ, ನಿದ್ರೆ, ಉಸಿರಾಟ ನಿಂತಿರ್ತಾರಲ್ಲ, ಅವ್ರಿಗೇನ್ ಹೇಳ್ಬೇಕಂತ ಹೇಳಿ ಅವ್ರಿಗೆ ಅದನ್ನ ಕೊಟ್ಕೊಳ್ಳಿ.
ಹ್ಮ್ ಓಕೆ.
ಅದನ್ನ ಜ್ಞಾನಿ ಬರೀತಾರೆ, ಕಾಲಜ್ಞಾನ ಬರೀತಾರೆ.
ಹ್ಮ್ ಹ್ಮ್
ಆ ರೀತಿಯಾಗಿರ್ತಾರೆ ಅವರು.
ಹ್ಮ್
ಆ ಶಕ್ತಿ ಆ ರೀತಿಯಾಗಿರುತ್ತೆ, ಅದೆಲ್ಲದನ್ನು ಗೆದ್ದಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಯಾರನ್ನ ಉಸಿರಾಟ ಇಲ್ದಂಗೆ ಇರ್ತಾರ? ಅದಕ್ಕೆ ಶಕ್ತಿಗಳು ಎಲ್ಲ ನಿಮಗೆ ಕ್ಲೂ ಕೊಡ್ತೀನಿ ಅವ್ರು ಯಾರು ಅಂತ.
ಓಕೆ.
ಇದನ್ನ ಕಾಲಜ್ಞಾನ ಬರ್ದೈತೆ,
ಹ್ಮ್ ಹ್ಮ್ ಹ್ಮ್. ಬಟ್ ಈ ವಿಷಯಗಳು ಏನಂದ್ರೆ, ನಿಮ್ಮ ಗುರುಪಿರಾನ್ ಅವರ ಶಿಷ್ಯಂದರು ತಿಳಿಸಿರೋದು,
ತಿಳಿಸಿರೋದಲ್ಲ, ನೋಡಿರೋದು, ಪ್ರತಿಯೊಂದು ಅನುಭವಿಸಿರೋದು.
ಓಕೆ, ಅವರು ನೋಡಿರೋದನ್ನ ತಿಳಿಸ್ತಾ ಇದ್ದಾರೆ. ಬಟ್
ಅವ್ರು ಮಾತ್ರನೇ ಈ ಬೇಡದವ್ರಿಗೆ ಮುಕ್ತಿ ಕೊಡಕ್ ಸಾಧ್ಯ.
ಓಕೆ.
ಆ ಶಕ್ತಿ ಇದ್ರೆ ಮಾತ್ರನೇ ಬೇಡದವ್ರಿಗೆಲ್ಲನೂ ಮುಕ್ತಿ ಕೊಡಕ್ ಸಾಧ್ಯ, ಬೇರೆ ಇನ್ಯಾರಿಗೂ ಆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಂಗಾರೆ ನಡೀತಿದೆ ಅಂತಂದ್ರೆ ಅದೆಲ್ಲ ನಡೀತೈತಲ್ಲ.
ಓಕೆ.
ಗುರುಪಿರ ಶಿಷ್ಯಂದ್ರು ಅಂದ್ರೆ ಆಪ್ತ ಶಿಷ್ಯಂದ್ರು ಇನ್ನ ಇದ್ದಾರೆ.
ಇದ್ದಾರೆ.
ಎಷ್ಟು ಜನ ಇದ್ದಾರೆ ಇನ್ನ?
ಒಂದು ಎಲ್ಲದೂ ಹುಡುಕಿದ್ರು ಒಂದು ಬೆಂಗಳೂರಲ್ಲಿದ್ದಾರೆ, ಚೆನ್ನೈನಾಗಿದ್ದಾರೆ, ಮಧುರೈನಲ್ಲಿದ್ದಾರೆ, ಕೊಯಂಬತ್ತೂರಲ್ಲಿದ್ದಾರೆ. ಅವರೆಲ್ಲ ಸೇರಿ ಒಂದು 400 ಜನ ಇರ್ಬೋದು ಅಷ್ಟೇ.
ಇನ್ನ 400 ಜನ ಇದ್ದಾರೆ. ಈಗ ಐಕ್ಯ ಆಗಿರೋ 5049 ಜನ
ಅವರೆಲ್ಲ ಇದ್ದಾರೆ. ಅವರು
ಅವ್ರ ಮೂಲದಿಂದ ಬಂದಿರೋರೇನ?
ಅವ್ರ ಮೂಲದಿಂದ ಇರೋರು ಇದ್ದಾರೆ ಇನ್ನು.
ಓಕೆ.
ಅವರೆಲ್ಲರೂ ಇದ್ದಾರೆ. ಅವ್ರ ಮೂಲದಿಂದ ಏನಿದಾರಲ್ಲ 5049 ಜನ ಇದಾರಲ್ಲ, ಅವ್ರ ಸಂತತಿ ಎಲ್ಲ ಪಾರಂಪರ್ಯ ಎಲ್ಲ ಇಲ್ಲೇ ಇದ್ದಾರೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದಾರೆ.
ಓಕೆ, ಅವ್ರ ಅಂದ್ರೆ ಈಗ ಐಕ್ಯ ಆಗೋದು ಅಂತ ಹೇಳಿದ್ರಲ್ಲ 5049 ಜನ, ಈ 400 ಜನ ಇದಾರಲ್ಲ ಅವ್ರಿಗೆ ಮಾತ್ರ ಸಿಗುತ್ತಾ ಇಲ್ಲ ನೆಕ್ಸ್ಟ್ ಇರೋರು?
ಹೇಳ್ತೀನಲ್ಲ, ಅಲ್ಲಿ ಬಂದು ಯಾರು ಬೇಡಿದ್ರು ಅದಕ್ಕೆ ಯಾರು ಒಡಲು ಒಳ್ಳಲ್ ಪಿರಾಣ ಅಂತ ಹೇಳಿದ್ನಲ್ಲ, 29 ವರ್ಷ ನಂತರ ಬರ್ತೀನಿ ಅಂತ ಹೇಳಿದ್ರಲ್ಲ, ಅವ್ರು ಹೇಳ್ತಾರೆ ನಾನ್ ಪಡ್ಕೊಂಡೆ, ಅವ್ರು ಇದರಿಂದ ಆಶೀರ್ವಾದ ನಾನು ಪಡ್ಕೊಂಡೆ, ನೀವು ಪಡ್ಕೊಂತೀರಾ, ಇನ್ನು ಮುಂದೆ ಬರೋರು ಪಡ್ಕೊಂತಾರೆ, ಯಾರು ಬಂದು ಬಂದ್ರು ಅವ್ರಿಗೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸತ್ಯ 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 ಅಂತ ಸತ್ಯ ಮಾಡಿದಾರೆ ಅವರು.
ಓಕೆ.
ಈಗ ನಾವು ಒಂದು ವಾರ್ತೆ ಸತ್ಯ ಮಾತಾಡ್ಬೇಕು ಅಂತಂದ್ರೆ ಎಷ್ಟು ಭಯ ಐತೆ, ಏ ಸತ್ಯವಾಗಿ ಹೇಳಪ್ಪ ಅಂತಂದ್ರೆ ಸತ್ಯ ಹೇಳಕ್ ಭಯ ಪಡ್ತೀವಲ್ಲ.
ಹ್ಮ್ ಹ್ಮ್
ಆದ್ರೆ ಒಬ್ಬ ಕಾಲಜ್ಞಾನಿ ಸತ್ಯ ಅಂತ ಬರ್ದಿದ್ದಾರೆ ಅಂತಂದ್ರೆ ಎಷ್ಟು ಸತ್ಯ ಇದ್ರೆ ಅವ್ರು ಸತ್ಯ ಅಂತ ಬರೀತಾರೆ.
ಹ್ಮ್
ಅವ್ರು ಹೇಳ್ತಾರೆ ನಾನ್ ಪಡ್ಕೊಂಡಿದೀನಿ, ನೀವು ಪಡ್ಕೊಂತೀರಾ, ಇನ್ನು ಬರೋರು ಪಡ್ಕೊಂತೀರಾ ಅಂತ ಬರ್ದಾರವರು.
ಹ್ಮ್ ಹ್ಮ್ ಓಕೆ.
ಹಂಗಾರೆ ಬನ್ನಿ, ಎಲ್ರೂ ಸಿಗುತ್ತೆ.
ಓಕೆ, ಅಲ್ಲಿ ಬಂದು ಪ್ರಾರ್ಥನೆ ಮಾಡೋರು ಇಲ್ಲ ಬೇಡ್ಕೊಳ್ಳೋರ್ಗೆ ಆ ಐಕ್ಯತೆಯನ್ನು ಸಿಗುತ್ತೆ ಅಂತ.
ಬೇಡ್ಕೊಳೋದ್ರು ಅಂತಂತಂದ್ರೆ ಬೇಡ್ಕೊಳೋದು ಒಂದು ಸ್ಟೇಜ್ ಇದೆ, ಆ ಸ್ಟೇಜ್ ನ ತಿಳ್ಕೊಂಡು ಬೇಡ್ಕೊಳೋದಕ್ಕೆ ಸಿಗುತ್ತೆ.
ಹ್ಮ್
ಬಂದವ್ರಿಗೆ ಎಲ್ಲರಿಗೂ ಸಿಗೋದಂತಲ್ಲ, ಆ ಸ್ಟೇಜ್ ನ ತಿಳ್ಕೊಂಡು ಬೇಡೋರು ಇದೆಯಲ್ಲ ಅವ್ರಿಗೆ ಮಾತ್ರ.
ಓಕೆ. ಓಕೆ, ಎಲ್ಲರಿಗೂ ಸಿಗೋದಿಲ್ಲ. ಓಕೆ. ಓಕೆ, ಅಂದ್ರೆ ಈ ಧ್ಯಾನದ ಬಗ್ಗೆ ಏನ್ ಹೇಳ್ತೀರಾ? ಧ್ಯಾನ ಮತ್ತೆ ಇದು ಎಲ್ಲ ಇದೆಯಲ್ಲ, ಅಲ್ಲಿ ಧ್ಯಾನ ಎಲ್ಲ ಇದೆಯಾ ಹೀಗೆ?
ಅಲ್ಲಿ ಅದು ಇದೆ, ಸಪ್ರೇಟ್ ಇದೆ, ಅದನ್ನ ಹೆಂಗೆ ಮಾಡ್ಕೊಳೋದು ಹಂಗೆ ಮಾಡ್ಕೊಂಡು
ಅದು ಬೇರೆ ತರ ಇದೆ ಧ್ಯಾನ ಎಲ್ಲ.
ಬಂದ್ರೆ ನೋಡ್ಕೋಬೋದು.
ಓಕೆ, ಅಲ್ಲಿ ಬಂದು ನೋಡಿದವ್ರು ಮಾತ್ರ ತಿಳಿಸ್ಕೊಡ್ತೀವಿ ಅಂತ ಹೇಳ್ತೀರಾ. ಕೆಲವಷ್ಟು ಈಗ ಪ್ರೋಗ್ರಾಮ್ ನೋಡಿದವ್ರಿಗೆ ಕ್ವಶನ್ಸ್ಗಳು ಬರ್ಬೋದು. ಏನಂದ್ರೆ ಈಗ ನೀವು ಹೇಳಿದ್ರಿ ಕಲ್ಕಿ ಜನ್ಮ ಆಗೋಗಿದೆ, ಅವರೇ ಕಲ್ಕಿ, ಮುನ್ ಕಲ್ಕಿ, ಪಿನ್ ಕಲ್ಕಿ ಹೇಳಿದ್ರಿ. ಈಗ ಪಿನ್ ಕಲ್ಕಿ ಇದಾರೋ ಇವಾಗಿರೋದು ಯಾವ ಕಲ್ಕಿ ನೀವು ಹೇಳೋ ಪ್ರಕಾರ?
ಇವಾಗ ತಪಸ್ಸಲ್ಲಿರೋದು ಮುನ್ಕಲ್ಕಿ, ಅದಕ್ಕೆ ಪಿನ್ ಕಲ್ಕಿ ಬರೋದು, ಆ ತಪಸ್ಸಿಂದಾನೇ ಮತ್ತೆ ಬರೋದಿದೆ.
ಓಕೆ, ಪಿನ್ ಕಲ್ಕಿ ಬರ್ತಾರೆ.
ಹೌದು, ಬರೋದಿದೆ.
ಆ ಡೇಟ್ ಏನಾದ್ರು ಕಾಲಜ್ಞಾನಗಳಲ್ಲಿ ಬರ್ದಿದಾರಾ?
ಇಲ್ಲ, ಡೇಟ್ ಎಲ್ಲ ಇಲ್ಲ, ಡೇಟ್ ಎಲ್ಲ ಅದನ್ನು ಬರ್ದಿಯಾರಲ್ಲ, ನೀವೇನೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ.
ಇಯರು ಇಲ್ಲ ಯಾವ್ದಾದ್ರು ಏನಾದ್ರು ಬರ್ದಿದಾರಾ?
ಎಲ್ಲರೂ ಬರ್ದಿದ್ದಾರೆ, ಎಲ್ಲಾ ಕಾಲಜ್ಞಾನಿಗಳು ಬರ್ದಿದ್ದಾರೆ, ಅದು ಕ್ಯಾಲ್ಕುಲೇಷನ್ ಹಾಕೊಳ್ಳಿ ನೀವೇನೆ.
ಓಕೆ, ಅದ್ರ ಪ್ರಕಾರ
ಇನ್ನೊಂದು ಗೊತ್ತಾ, 1976 76 ಅಂತ ಅವಾಗ್ಲಿಂದ ಹೇಳ್ತಾನೆ ಇದ್ದೀರಾ, ಅವ್ರು ಯಾರು ಅಂತ ಬರ್ದಿರೋ ಅಂತ ಗೊತ್ತಿಲ್ಲ.
74
74 76 ಅದೇ ಒಂದು ಹಿಂದೆ ಮುಂದೆ ಹಿಂದೆ ಮುಂದೆ ಕರೆಕ್ಟ್.
74. ಹ್ಮ್ ಹ್ಮ್
ನಮ್ಮ ದೈವ ತಪಸ್ಸಿಗೆ ಹೋಗಿರೋದು, ಅದು ದೈವ ತಪಸ್ಸಿಗೆ ಹೋಗಿರೋದು ಹೇಳಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಆ ತಪಸ್ ಅಂದ್ರೆ ಆ ಒಂದು ಯುಗಕ್ಕೆ ಆ ಒಂದು ತಪಸ್ಸಿಗೆ ಹೋಗಿರೋದನ್ನು ಮೆನ್ಷನ್ ಮಾಡಿದ್ದಾರೆ.
ಹ್ಮ್
1900 ಮೆನ್ಷನ್ ಮಾಡಿದ್ದಾರೆ, ಕಲಿಯುಗ ಮುಗೀತು ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ 1976 ಹೇಳಿದ್ದಾರೆ.
ಹ್ಮ್
1976 ಏನು, ಅದು ಲೆಕ್ಕ ಇದೆಯಲ್ಲ ಕರೆಕ್ಟಾಗಿ.
ಹ್ಮ್
ಅದಕ್ಕೆ ಯಾಕೆ ಬರಬೇಕು? 1976 ಯಾಕೆ ಹೇಳ್ಬೇಕಾಗಿತ್ತು? ಅದ್ರ ಮಧ್ಯದಲ್ಲಿ ಯಾಕೆ ಹೇಳ್ಬೇಕಾಗಿತ್ತು? ಅದ್ರ ನಂತರ ಯಾಕೆ ಹೇಳ್ಬೋದಾಗಿತ್ತಲ್ಲ?
ಹ್ಮ್.
ಯಾಕೆ 1900 ಹೇಳಿದ್ರು, 1976 ಹೇಳಿದ್ರು, ಅದಾದ್ಮೇಲೆ ನೆಕ್ಸ್ಟ್ ಇನ್ನು ಹೇಳ್ತಿದಾರೆ.
74. ಹ್ಮ್.
ಅದನ್ನು ನೆಕ್ಸ್ಟ್ ನೋಡ್ಕೊಂತ ಹೋಗಿ ಬರುತ್ತೆ.
ಓಕೆ.
ಇದೆಲ್ಲ ನಡೆದೈತಂದ್ರೆ ಅದು ನಡೆದಂಗೆ ಇರುತ್ತೆ. ಅದನ್ನು ಕ್ಯಾಲ್ಕುಲೇಷನ್ ಹಾಕೊಂಡು ನೋಡ್ಕೊಳ್ಳಿ, ನಡೆಯುತ್ತೆ. ಅದನ್ನು
ಓಕೆ, ಅದನ್ನು ಚೆಕ್ ಮಾಡೋಣ ಒಂದು ರೌಂಡ್ ಪಂಚಾಂಗ ಇದ್ರ ಹತ್ರ.
ಖಂಡಿತವಾಗ ಸಿಗುತ್ತೆ, ಖಂಡಿತವಾಗಿ ಪ್ರತಿಯೊಂದು ಸಿಗುತ್ತೆ. ಅದನ್ನ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ತೀರಾ ನೀವು.
ಓಕೆ.
ಅವಾಗ ಪ್ರಪಂಚ ಪೂರ ನೋಡುತ್ತೆ. ಅವಾಗ ಪ್ರಪಂಚ ಪೂರ, ಉದಾಹರಣೆಗೆ ಅಮೆರಿಕದಲ್ಲಿ ಟ್ವಿನ್ ಟವರ್ ಹೊಡಿತು.
ಹ್ಮ್. ಹ್ಮ್. ಹ್ಮ್.
ಟ್ವಿನ್ ಟವರ್ ಅಂದ್ರೆ ಅದೇ ಇದು ಬಂದು ಹೊಡಿತಲ್ಲ. ಆ ಟ್ವಿನ್ ಟವರ್ ಹೊಡಿಯೋದಕ್ಕಿಂತ ಮುಂಚೆ ಕಾಲಜ್ಞಾನ ಅಂದ್ರೆ ಏನದು ಗೊತ್ತಿಲ್ಲ ಪ್ರಪಂಚಕ್ಕೆ.
ಹ್ಮ್.
ಸುಮ್ಮನೆ ಯಾರೋ ಬಹಳ ಬಹಳ ಜನಕ್ಕೆ, ಎಲ್ಲೋ ಬಹಳ ಕಡಿಮೆ ಜನಕ್ಕೆ ಗೊತ್ತಿತ್ತು ಅಷ್ಟೇ ಅದು ಗೊತ್ತಿತ್ತಾ ಕಾಲಜ್ಞಾನ ಅಂದ್ರೆ ಏನಂತ ಗೊತ್ತಿತ್ತಾ?
ಹ್ಮ್. ಹ್ಮ್. ಹ್ಮ್.
ಯಾವಾಗ ಟ್ವಿನ್ ಟವರ್ ಹೊಡಿತೋ, ಆ ಟ್ವಿನ್ ಟವರ್ ಹೊಡೆದಿರೋದಾಗ ನಾರ್ಸಾ ಡ್ಯಾಮರ್ಸ್ ಅನ್ನೋರು ಬರ್ದಿದ್ರು.
ಹ್ಮ್.
ಆ ಬರ್ದಿರೋದು ಸತ್ಯ ಆದ ತಕ್ಷಣ ಅವಾಗ ಕಾಲಜ್ಞಾನ ಅನ್ನೋದು ಪ್ರಚಾರ ಶುರುವಾಯ್ತು. ಅಯ್ಯೋ ಕಾಲಜ್ಞಾನ ಐತೆ, ಕಾಲಜ್ಞಾನ ಬರ್ತಾರೆ, ಕಾಲಜ್ಞಾನ ಬರ್ತಾರೆ, ಈ ಟವರ್ನ ಹೊಡೆಯುವಂತ ಕಾಲಜ್ಞಾನ ಬರ್ದ್ರು. ಒಂದು ಟ್ವಿನ್ ಟವರ್ ಹೊಡೆದಿರೋದಕ್ಕೇನೆ ಕಾಲಜ್ಞಾನ ಅನ್ನೋದು ಈ ಪ್ರಪಂಚ ಪೂರ ಇದಾಯ್ತು ಅಂತಂದ್ರೆ, ಕಾಲಜ್ಞಾನಕ್ಕೋಸ್ಕರನೇ ಒಂದು ಊರು ಉಂಟಾಗೈತೆ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ದಂಗೆ ಇರುತ್ತೆ.
ಹ್ಮ್.
ಆ ಕಾಲ ಬರುತ್ತೆ, ಆ ಕಾಲ ಬರುತ್ತೆ.
ಹ್ಮ್.
ಕಾಯ್ತಾ ಇರ್ರಿ ನೀವು, ಬರ್ದಿರೋದೆಲ್ಲ ಕಾಯ್ಕೊಂಡು ದೂರ ಇರ್ತೀರಾ, ಅವಾಗ ನೋಡ್ಬೇಕಾಗತ್ತೆ. ನಾವೆಲ್ಲ ಪ್ರತಿಯೊಬ್ರು ನೋಡ್ತೀವಿ, ನಾವು ಆ ಕಾಲ ನೋಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಹೆಂಗೆ ಟ್ವಿನ್ ಟವರ್ ನೋಡಿದಾಗ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ಕಾಲಜ್ಞಾನ ಒಂದು ಐತೆ ಅಂತ. ಆ ಕಾಲಜ್ಞಾನ ಅನ್ನೋದು ಒಂದು ಕಾಲಜ್ಞಾನಕ್ಕೆ ಅಂತಂದ್ರೆ ಒಂದು ಊರು ಉಂಟಾಗೈತೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗತ್ತೆ.
ಹ್ಮ್.
ಆ ದಿನ ಬಹಳ ದೂರ ಇಲ್ಲ.
ಓಕೆ, ಈಗ ಕೀಳ್ನಾಮ.
ನಿಮ್ಗೆ ಎಚ್ಚರಿಸ್ತಾ ಇಲ್ಲ, ನಿಮಗೆ ಇದು ವಿಚಾರ ತಿಳಿಸ್ಬೇಕು, ತಿಳಿಸ್ತಾ ಇದ್ದೀನಿ.
ಓಕೆ, ಕೀಳ್ನಾಮಕಾರರು ಇದ್ದಾರೆ ಇನ್ನ. ಅವರ ನೆಕ್ಸ್ಟ್ ಪರಂಪರೆ ಅಂದ್ರೆ ಕೀಳ್ನಾಮಕಾರರಿಂದ.
ಅವ್ರು ಬರ್ದ್ಬಿಟ್ಟವ್ರೆ ಸರ್, ಕೀಳ್ನಾಮಕಾರರು ಬಂದ್ರೆ ಅದು ಕೊನೆ ಇಲ್ಲದೆ ಇರುವಂತ, ಅಂತ್ಯ ಇಲ್ಲದೆ ಇರುವಂತ ಕಾಲವರೆಗೂ ಅವ್ರದೇ ಆಡಳಿತ ನಡೆಯುತ್ತೆ. ಅದ ನಂತರ ಆಡಳಿತ ಇಲ್ಲ.
ಓಕೆ, ಅಲ್ಲ, ಈಗ ಕೀಳ್ನಾಮಕಾರರು ಈಗ ದೀಕ್ಷೆ ತಗೊಂಡಿದ್ದಾರೆ, 400 ಜನ ಇದ್ದಾರೆ ಅಂದ್ರಲ್ಲ, ಅವರು ಕೀಳ್ನಾಮಕಾರರು.
ಕೀಳ್ನಾಮಕಾರರ ಶಿಷ್ಯಂದ್ರು ಅನ್ನೋದಕ್ಕೆ ಗುರುತದು.
ಓಕೆ.
ಅವರ ಶಿಷ್ಯಂದ್ರು.
ಹ್ಮ್.
ಇವಾಗ ಯಾರೋ ವಂಶಸ್ಥರು ಅಂತ ಬಂದಾಗ ಅವರು ಸರ್ನೇಮ್ ತಿಳ್ಕೊಂತಿರ್ತಾರಲ್ಲ, ಆ ಸರ್ನೇಮ್ನವ್ರು ಇವರು ಅಂತ ಬಿಟ್ಟು ಹೇಳ್ಕೊಂತಾರಲ್ಲ, ಆ ಸರ್ನೇಮ್ನವ್ರು ಇವರೆಲ್ಲ ಕೀಳ್ನಾಮಕಾರರ ಶಿಷ್ಯಂದ್ರು ಇವರು.
ಹ್ಮ್. ಓಕೆ, ಈಗ ಶಿಷ್ಯಂದ್ರು ಎಷ್ಟು ಜನ ಇದ್ದಾರೆ?
ಅಂದ್ರೆ ನಾನು 400 ಚಿಲ್ಲರೆ ಇರ್ಬೋದು.
400 ಜನ ಶಿಷ್ಯಂದ್ರು ಇದ್ದಾರೆ ಅಂದ್ರಲ್ಲ, ಅವರು ನೆಕ್ಸ್ಟ್ ಈ ಜ್ಞಾನನ ಯಾರಿಗಾರು ಹೇಳ್ಕೊಡ್ತಾ ಇದಾರ?
ಹೌದು, ಮುಗೀತಲ್ಲ. ಈಗ ಬಂದವರೆಲ್ಲರೂ ಜ್ಞಾನ ಏನಿಲ್ಲ, ಜ್ಞಾನ ಪಡ್ಕೊಳೋದಷ್ಟೇ. ಜ್ಞಾನ ಹೇಳೋದೆಲ್ಲ ಕಾಲ ಮುಗ್ದೋಗ್ಬಿಡ್ತು.
ಮುಗ್ದೋಯ್ತು.
ಜ್ಞಾನನ ಪಡ್ಕೊಳೋದಷ್ಟೇ ಈಗ.
ಹ್ಮ್.
ಜ್ಞಾನ ಕಾಲ ಪಡ್ಕೊಳೋ ಕಾಲ ಇದು.
ಓಕೆ, ಅಂದ್ರೆ ಇನ್ ಮುಂದೆ ಯಾರಿಗೂ ಆ ಜ್ಞಾನ ಅನ್ನೋದನ್ನ ಹೇಳ್ಕೊಡೋದಿಲ್ಲ.
ಇಲ್ಲ, ಆ ಜ್ಞಾನ ಕಾಲ ಮುಗಿತಾ ಬರ್ತೈತೆ, ಅದನ್ನು ಕಾಲ ಮುಗಿತಾ ಬರ್ತೈತೆ. ಬಾಗ್ಲ ಹಾಕುವಂತ ಟೈಮ್ ಬರ್ತಾ ಐತೆ.
ಹ್ಮ್.
ಆ ಬಾಗ್ಲ ಹಾಕೋದ್ರೊಳಗಡೆ ಆ ಕುರಿ ಮಂದೆ ಒಳಗ್ ಸೇರ್ಕೊಂಡ್ರೆ ಸೇರ್ಕೊಂಡಂಗೆ.
ಹ್ಮ್. ಹ್ಮ್.
ಆ ಬಾಗ್ಲ ಹಾಕಿದ ಮೇಲೆ ಯಾವ ಕಾರಣಕ್ಕೂ ಬರಕ್ ಸಾಧ್ಯ ಏನಿಲ್ಲ. ಅದನ್ನು ಬರ್ದ್ಬಿಟ್ಟವ್ರೆ ಒಬ್ಬ ಕಾಲಜ್ಞಾನಿ.
ಹ್ಮ್.